ನಮ್ಮ ಶ್ರೀ ರಾಘವೇಂದ್ರ ಚಿತ್ರವಾಣಿಗೆ ನಲವತ್ತೊಂಬತ್ತನೇ ವಾರ್ಷಿಕೋತ್ಸವ, ಇಪ್ಪತ್ತ ನಾಲ್ಕನೇ ಪ್ರಶಸ್ತಿ ಸಮಾರಂಭ ಈಗಷ್ಟೇ ಮುಗಿದಿದೆ. ಆ, ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ಎರಡು ಪ್ರಶಸ್ತಿ ಶುರು ಮಾಡಿದ್ದು, ಇವತ್ತು ಹನ್ನೊಂದು ಪ್ರಶಸ್ತಿ ಬಂದು ನಿಂತಿದೆ. ವಿವಿಧ ಕ್ಷೇತ್ರದಲ್ಲಿ ಬೇರೆ ಬೇರೆಯವ್ರನ್ನೆಲ್ಲ ಗುರುತಿಸಿ ಅವ್ರಿಗೆಲ್ಲ ಪ್ರಶಸ್ತಿ ಕೊಟ್ಟು ಸನ್ಮಾನಿಸೋದು ನಮ್ಮ ಸಂಸ್ಥೆಯ ಒಂದು ವಾಡಿಕೆಯಾಗಿದೆ. ನಮ್ಮ ಸಂಸ್ಥೆ ಆ, ಕಳೆದ ನಲವತ್ತೊಂಬತ್ತು ವರ್ಷದಿಂದ ಒಂದಲ್ಲ ಒಂದು ರೀತಿ ಇಂಡಸ್ಟ್ರೀಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಬ್ಬ ಪತ್ರಕರ್ತರಿಗೆ, ಒಬ್ಬ ಸಿನಿಮಾ ಒಬ್ಬ ಸಿನಿಮಾ ನಿರ್ಮಾಪಕರಿಗೆ ಕೊಡದಂಥ ಪ್ರಶಸ್ತಿ ಶುರುವಾಗಿದ್ದು ಎರಡು, ಇವತ್ತು ಹನ್ನೊಂದಕ್ಕೆ ಬಂದು ನಿಂತಿರೋದು ಬಹಳ ಖುಷಿಯಾಗುತ್ತೆ. ನಮ್ಮ ಸಂಸ್ಥೆ ಮುಖಾಂತರ ರಾಜ್ಕುಮಾರ್ ಅವರಾಗ್ಬೋದು, ವಿಷ್ಣುವರ್ಧನ್ ಅವರಾಗ್ಬೋದು, ಜಯಮಾಲ ಅವರಾಗ್ಬೋದು, ಹುಣಸೂರು ಕೃಷ್ಣಮೂರ್ತಿ ಅವರಾಗ್ಬೋದು, ಎಂ ಎಸ್ ರಾಮಯ್ಯ ಅವರಾಗ್ಬೋದು, ಅಥವಾ ನಮ್ಮ ಪಿ ಜಿ ಶ್ರೀನಿವಾಸ ಮೂರ್ತಿ ಹೆಸರು ಕೊಡೋದಾಗ್ಬೋದು, ಒಂದೊಂದು ಕ್ಯಾಟಗಿರೀಸ್ ಕೂಡ ಅವಾರ್ಡ್ ಕೊಟ್ಕೊಂಡು ಬರ್ತಾ ಇದ್ದೀವಿ. ಒಬ್ಬ ಸಂಗೀತ ನಿರ್ದೇಶಕರಿಗೆ, ಒಬ್ಬರು ಗಾಯಕರಿಗೆ, ಒಬ್ಬರು ಗೀತರಚನೆಕಾರರಿಗೆ, ಒಬ್ಬ ಡೆಬ್ಯೂ ಡೈರೆಕ್ಟರ್ಗೆ, ಒಬ್ಬ ಪೋಷಕ ನಟಗೆ, ಒಬ್ಬ ಪೋಷಕ ನಟಿಗೆ, ಆ, ಹೀಗೆ ಕೊಟ್ಕೊಂಡು ಬರ್ತಿರೋದು ಬಹಳ ನಮಗೆ ಹೆಮ್ಮೆ ಅಂತ ಖುಷಿ ಆಗ್ತಾ ಇದೆ. ಯಶಸ್ಸು ಬಗ್ಗೆ ಹೆಂಗೆ ಹೇಳೋಕ್ಕಾಗತ್ತೆ? ಯಾಕೆಂದರೆ ಒಂದು ಪ್ರಚಾರದ ಪಿ ಆರ್ ಒ ಸಂಸ್ಥೆ ಐವತ್ತು ನಲವತ್ತೊಂಬತ್ತು ವರ್ಷ ಫಿಲ್ಮ್ ಇಂಡಸ್ಟ್ರೀಲಿ ಇದ್ದಾರೆ ಅಂತಂದರೆ ಅದಕ್ಕಿಂತ ಇನ್ನೇನು ಹೆಮ್ಮೆ ಅಲ್ವಾ? ನಾವು ಹೆಂಗೆ ನಡ್ಕೋತೀವೋ ಆ ಥರ ಇಂಡಸ್ಟ್ರಿ ಇರುತ್ತೆ. ಇಂಡಸ್ಟ್ರಿ ಹೆಂಗೆ ನಡ್ಕೋತೋ ನಾವು ಆ ಥರ ಇರ್ತೀವಿ. ಯಾಕೆ ಎಲ್ಲೋ ಒಂದು ಬೇರೆ ಎಲ್ಲೋ ಬೇರೆ ಎಲ್ಲೋ ಕೆಲಸ ಮಾಡ್ಬೇಕಾದ್ರೆ ಕೆಲಸ ಸರಿ ಮಾಡಿಲ್ಲ ಅಂತೇಳಿ ತೆಗೆದು ಕಳಿಸ್ಬಿಡ್ತಾರೆ, ಅಥವಾ ಅವರೇ ಬಿಟ್ಬಿಟ್ಟು ಹೊರಟೋಗ್ತಾರೆ. ಸೊ ನಮ್ಗೆ ಹಂಗಲ್ಲ, ಇಂಡಸ್ಟ್ರಿ ಎಲ್ಲನೂ ಕೊಟ್ಟಿದೆ ನಮಗೆ ಅಲ್ವಾ? ಇಂಡಸ್ಟ್ರಿ ಬದುಕು ಕೊಟ್ಟಿದೆ, ಎಜುಕೇಷನ್ ಕೊಟ್ಟಿದೆ, ಜೀವನ ಹೆಂಗೆ ನಡೆಸಬೇಕು ಅಂತ ಹೇಳ್ಕೊಟ್ಟಿದೆ. ಹಾಗಾಗಿ ನಮ್ಮ ಜೀವನ ಇರೋವರೆಗೂ ಫಿಲಮ್ ಇಂಡಸ್ಟ್ರಿಗೆ ಮತ್ತು ಮಾಧ್ಯಮಕ್ಕೆ ಯಾವಾಗಲೂ ಕೃತಜ್ಞತರಾಗಿರ್ತೀವಿ. ಈಗ ಐವತ್ತು ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ ಅಂತಂದರೆ, ಒಂದು ಸಂಸ್ಥೆ ಐವತ್ತು ವರ್ಷದಿಂದ ಬೆಳೆಸ್ಕೊಂಡ್ ಬಂದಿದೆ ಅಥವಾ ಬೆಳೆಸ್ಕೊಂಡು ಬಂದಿದ್ದೀವಿ, ಬೆಳೆಯೋ ಥರ ನಾವು ಇಟ್ಕೊಂಡಿದ್ದೀವಿ ಅಂತಂದರೆ ನಮ್ಮ ಮತ್ತು ಇಂಡಸ್ಟ್ರಿ ಸಂಬಂಧ ಹೇಗಿರುತ್ತೆ ಅಂತ ಒಂದು ಗೊತ್ತಾಗತ್ತೆ ಅಲ್ವಾ? ಹಾಗಾಗಿ ಈಗ ನಲವತ್ತೊಂಬತ್ತು ಮುಗೀತು, ಐವತ್ತಕ್ಕೆ ಬರ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಅದು ಹುಡುಗಾಟದ ಮಾತಲ್ಲ. ಅದು ಎಂಟೈರ್ ಇಂಡಸ್ಟ್ರಿ ಮತ್ತು ಮಾಧ್ಯಮ ಸಪೋರ್ಟಿಂದಾನೇ ಇವತ್ತು ಈ ಐವತ್ತಕ್ಕೆ ರೀಚ್ ಆಗ್ತಿರೋದು ನಾವು.